ಒಂದು ಅರ್ಥಪೂರ್ಣವಾದ ಒಂದು ಒಂದು ಕಾರ್ಯಕ್ರಮ ಇದು. ಚಿರುನಹಳ್ಳಿಯಲ್ಲಿ ಎಂದೂ ನಡೆಯದೇ ಇರತಕ್ಕಂಥ ಒಂದು ಅದ್ಭುತವಾದ ಕಾರ್ಯಕ್ರಮ. ಬಹಳ ಸಂತೋಷ ನಿಜವಾಗ್ಲೂ ಕೂಡ. ಇವತ್ತು ದಿವಂಗತ ಶ್ರೀಮತಿ ಮುನ್ಲಕ್ಷ್ಮಮ್ಮ ಮತ್ತು ತಾಜೇಗೌಡರ ಜ್ಞಾಪಕಾರ್ಥವಾಗಿ ಶ್ರೀಮತಿ ವಸಂತ ಮತ್ತು ಬಿಸ್ಸೇಗೌಡರ ನಿರ್ಮಿಸಿಕೊಟ್ಟಿರುವ ಎರಡು ಶಾಲಾ ಕೊಠಡಿಗಳನ್ನು ಕೂಡ ನಾವೆಲ್ಲ ಕೂಡ ಸೇರಿ ಈ ಒಂದು ಕ್ಲಾಸ್ ರೂಮ್ಸ್ ಅನ್ನ ಉದ್ಘಾಟನೆ ಮಾಡಿದ್ದೇವೆ. ಬಹಳ ಸಂತೋಷ ಆಯ್ತು ನನಗೆ. ಇವತ್ತು ಅವರು ಹಳೆ ವಿದ್ಯಾರ್ಥಿಯಾಗಿ, ಈ ಕರ್ನಾಟಕ ರಾಜ್ಯದ ಒಂದು ದೊಡ್ಡ ಅಧಿಕಾರಿಯಾಗಿ ಇವತ್ತು ಈ ಒಂದು ಶಾಲೆ ಮೇಲೆ ಇಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ ಅಂತ ನಿಜವಾಗ್ಲೂ ಕೂಡ ನನಗೆ ಬಹಳ ಸಂತೋಷ ಆಯ್ತು. ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಕಟ್ಟಿದ್ದಾರೆ ಕೊಠಡಿಗಳನ್ನ. ಅವರ ಮಾರ್ಗದರ್ಶನವನ್ನ ಎಲ್ಲರೂ ಕೂಡ ಪಾಲಿಸಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಈ ತಾಲೂಕು ನಮ್ಮ ಕ್ಷೇತ್ರದ ಎಲ್ಲ ಸಾರ್ವಜನಿಕರು ಕೂಡ ಪಾಲನೆ ಮಾಡಬೇಕು.